ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ ಇವತ್ತು ಸಾಯಂಕಾಲದ ಸ್ನ್ಯಾಕ್ಸ್ vadapav ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನು ಒಂದು ಜಾರನ್ನು ತೆಗೆದುಕೊಂಡಿದ್ದೀನಿ. ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ನೀರು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿದರೆ ತುಂಬ ಚೆನ್ನಾಗಿರ್ತಕ್ಕಂತಹ ಗ್ರೀನ್ ಚಟ್ನಿ ರೆಡಿಯಾಗುತ್ತೆ ವಡಾಪಾವ್ಗೆ. vadapav ಆರಾಮಾಗಿ ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು. ಮನೆ ಮಂದಿ ಎಲ್ಲ ಕೂತ್ಕೊಂಡು ತಿಂದರೆ ಅದರಲ್ಲಿ ಇರ್ತಕ್ಕಂತಹ ಆನಂದನೇ ಬೇರೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋವನ್ನು ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಕರಿ ಎಳ್ಳು, ಅರಿಶಿನ, ಉಪ್ಪು, ಸ್ವಲ್ಪ ಸೋಡಾ ಹಾಕಿ ಮಿರ್ಚಿ ಮಾಡುವ ಹದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಕಲಿಸ್ಕೊಂಡ್ರೆ ನಮ್ಗೆ ವಡ ವಡ ಮಾಡೋದಕ್ಕೆ ಹಿಟ್ಟು ಕೂಡ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಏ ಸಾಯಂಕಾಲ ಏನು ಮಾಡಬೇಕು, ನಾವು ಹೊರಗಡೆ ಹೋಗಿ ಏನು ತಿಂದು ಬರಲಿ ಅಂತ ಯೋಚನೆ ಮಾಡೋ ಟೈಮಲ್ಲಿ ಇದೇ ರೀತಿ ಮನೆಯಲ್ಲಿ ಮಾಡ್ಕೊಂಡು ಮನೆ ಮಂದಿ ಎಲ್ಲ ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ತಿನ್ಬೋದಲ್ವ. ನೋಡಿರಿ, ಇವಾಗ ನಮ್ಮದು ಆಲೂಗಡ್ಡೆ ಪಲ್ಯನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಕುದಿಸ್ಬಿಟ್ಟು ಅದಕ್ಕೆ ಹ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊರಿ. ಹಾಕ್ಕೊಂಡು ಸೇಮ್ ನಾವು ಪೊಟ್ಯಾಟೊ ಪಲ್ಯ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಂಡು ತೊಗೋರಿ. ಪಲ್ಯ ಮಾಡೋದನ್ನು ತೋರಿಸಿಲ್ಲ, ಅದೇನು ಎಲ್ಲರೂ ಮಾಡ್ತಿರ್ತೀರಲ್ಲ, ಸೊ ಹಾಗಾಗಿ ನಾನು ಪಲ್ಯ ಮಾಡೋದನ್ನು ತೋರಿಸಿಲ್ಲ. ಮಾಡಿಬಿಟ್ಟು ಈ ರೀತಿ ತಟ್ಕೊಂಡು ತೊಗೋರಿ. ನಾವು ರೌಂಡ್ ಶೇಪ್ ಮಾಡಿದರೆ ಬಾಯಿಗೆ ಚಿಕ್ಕ ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ, ಭಾಳ ದೊಡ್ಡದಾಗುತ್ತೆ. ಸೊ ಹಾಗಾಗಿ ನಾನು ಚಪ್ಪಟೆಯಾಗಿನ ಮಾಡ್ಕೊಂಡಿದ್ದೀನಿ ರೋಲನ್ನು. ನೀವು ಇದೇ ರೀತಿ ಮಾಡ್ಕೊಳ್ಳಿ. ನಾವು ಹಿಟ್ಟನ್ನು ಹಾಕಿ ಕರೆದಾಗ ಇನ್ನೂ ಸ್ವಲ್ಪ ಅದರ ಸೈಜ್ ದೊಡ್ಡದಾಗುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಮಾಡಿಟ್ಕೊಂಡಂತಹ ಹಿಟ್ಟಲ್ಲಿ ಅದ್ಬಿಟ್ಟು ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಕರ್ಕೊಂಡ್ರೆ ನಮ್ಮದು ವಡ ರೆಡಿಯಾಗುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಈಸಿ ಕೂಡ. ಇದರಲ್ಲಿ ಯಾವುದೇ ರೀತಿ ಜಾಸ್ತಿ ಕೆಲಸ ಅಂತೂ ಇಲ್ಲ, ಎಲ್ಲರೂ ಕೂಡ ಆರಾಮಾಗಿ ಮಾಡ್ಕೋಬೋದು. ನೋಡಿರಿ, ನಮ್ಮದು ವಡ ರೆಡಿ ಅದು. ಇದೇ ರೀತಿ ಎಲ್ಲವನ್ನು ಮಾಡಿ ತಗೋರಿ. ಇವಾಗ ನಾವು ಪಾವ್ ತೊಗೊಂಡಿದ್ವಿ. ವಡ ಪಾವ್ಗೆ ಅಂತಲೇ ಸ್ವಲ್ಪ ಬ್ರೆಡ್ ಬಿರ್ ಸಿಗ್ತಾವು, ಅದರಲ್ಲಿ ಸಾಲ್ಟ್ ಅಷ್ಟೇ ಹಾಕಿ ಮಾಡಿರ್ತಾರೆ, ಅವನ್ನಾದ್ರೂ ತೊಗೋರಿ. ಅದು ಅವೈಲೇಬಲ್ ಇಲ್ಲ ಅಂದರೆ ನಾರ್ಮಲ್ ಬ್ರೆಡ್ಡು ತೊಗೋರಿ, ಏನೂ ಡಿಫ್ರೆನ್ಸ್ ಆಗಲ್ಲ. ವಡಪಾವಲ್ಲಿ ಸ್ವಲ್ಪ ಶುಗರ್ ಇರಲ್ಲ, ಇದರಲ್ಲಿ ನಾವು ನಾರ್ಮಲ್ ಬ್ರೆಡ್ಡಲ್ಲಿ ಸ್ವಲ್ಪ ಶುಗರ್ ಕಂಟೆಂಟ್ ಇರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನೂ ವೇರಿಯೇಷನ್ ಇರಲ್ಲ. ನಾನಿವಾಗ ತೊಗೊಂಡಂತಹ ಗ್ರೀನ್ ಚಟ್ನಿಯನ್ನು ಮೇಲೆ ಕೆಳಗೆ ಸ್ಪ್ರೆಡ್ ಮಾಡಿ ಆ ವಡ ಇಟ್ಕೊಂಡು ಮೇಲ್ಗಡೆ ಒಂದು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನೀವು ಈರುಳ್ಳಿನೂ ಕೂಡ ಇಟ್ಕೋಬೋದು. ಅದೇ ರೀತಿ ನಾನು ಎಲ್ಲವನ್ನು ಕೂಡ ಮಾಡಿ ತೊಗೋಬೇಕು. ನಾನು ನಿಮಗೆ ಕೆಂಪು ಚಟ್ನಿ ಮಾಡೋದನ್ನು ತೋರಿಸ್ಲಿಲ್ಲ. ಕೆಂಪು ಚಟ್ನಿ ಮಾಡೋದು ತುಂಬ ಈಸಿ.
ಮೆಣಸಿನ್ಕಾಯಿ ಬ ಮಾಡಬೇಕಾದ್ರೆ ನಾವು ಹಿಟ್ಟು ಇಟ್ಕೊಂಡಿರ್ತೀವಲ್ಲ, ಬಜ್ಜಿಯನ್ನು ಚೆನ್ನಾಗಿ ಕರ್ಕೋಬೇಕು. ಗರಿ ಗರಿಯಾಗಿ ಕರೆದು ಆ ಬಜ್ಜಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಖಾರ, ಉಪ್ಪು ಹಾಕಿ ನಾವು ಗ್ರೈಂಡ್ ಮಾಡಿದರೆ ನಮ್ಮದು ಕೆಂಪು ಚಟ್ನಿನೂ ಕೂಡ ರೆಡಿ ಆಗುತ್ತೆ, ಕೆಂಪು ಖಾರ. ನಾನು ತೋರಿಸಿಲ್ಲ, ನಿಮ್ಗೆ ಬೇಕು ಅಂದರೆ ಕಮೆಂಟ್ ಮೂಲಕ ಹೇಳಿ, ಇನ್ನೊಂದು ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಮೇಲ್ಗಡೆ ನಾವು ಕೆಂಪು ಚಟ್ನಿನೂ ಹಾಕ್ಕೊಂಡ್ಬಿಟ್ಟು vadapav ಇಟ್ಕೊಂಡು ಮೆಣಸಿನ್ಕಾಯಿ ಇಟ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮದು vadapav. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸಿಂಪಲ್ ರೆಸಿಪಿ ಬಟ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.